ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೆ ಎಲ್ರಿಗೆ ಜೈ ಹಿಂದ್. ಸ್ನೇಹಿತರೆ, ಇವತ್ತು ನಾವು S Soldier Career Academy ಯಲ್ಲಿ ಗಣರಾಜ್ಯೋತ್ಸವ ಸಂಬಂಧಪಟ್ಟಾಗಿ ಫೈವ್ ಕಿಲೋಮೀಟರ್ ರೇಸ್ ಅನ್ನು ಕಾಂಪಿಟೇಷನ್ ಇಟ್ಕೋತಾ ಇದೀವಿ. ಟೋಟಲ್ ನೋಡ್ಬೋದು, ಹಂಡ್ರೆಡ್ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಫೈವ್ ಕಿಲೋಮೀಟರ್ ಅಲ್ಲಿ ಫಸ್ಟ್ ಮತ್ತು ಸೆಕೆಂಡ್ ಬಂದವರಿಗೆ ಪ್ರೈಸ್ ಅನ್ನು ಕೊಡ್ತಾ ಇದೀವಿ. ಅದೇ ರೀತಿಯಾಗಿ ಇವತ್ತು ನಾವು ಅಯೋಧ್ಯದಲ್ಲಿ ರಾಮ ಮಂದಿರ ಬಾ ಉದ್ಘಾಟನೆ ಇರೋ ಕಡೆಯಿಂದ ಫೈವ್ ಕಿಲೋಮೀಟರ್ ರೇಸ್ ಕಾಂಪಿಟೇಷನ್ ಇಡ್ತಾ ಇದೀವಿ. ಪ್ರತಿಯೊಬ್ರು ಎಲ್ಲಾ ಸ್ಟೂಡೆಂಟ್ ರೆಡಿ ಇದ್ರಾ? ರೆಡಿ ಇದ್ರಾ? ಸ್ನೇಹಿತರೆ, ನೋಡ್ಕೋಬಹುದು, ರೆಡಿ ಆಗಿದ್ದಾರೆ ಅಂತ ಹೇಳ್ಬೋದು. ಯಾರು ಎಷ್ಟು ಟೈಮ್ ಅಲ್ಲಿ ಓಡ್ತಾರ ಅಂತ ಹೇಳ್ಕೊಂಡು ಕ್ಲಿಯರ್ ಆಗಿ ಲಾಸ್ಟ್ ಕೊನೆ ತನಕ ಮಾಹಿತಿಯನ್ನು ಕೊಡ್ತೀನಿ. ಅದೇ ರೀತಿಯಾಗಿ S Soldier Career Academy ಯಲ್ಲಿ S S C G D ಮತ್ತು ಇಂಡಿಯನ್ ಆರ್ಮಿಗೆ ಸಂಬಂಧಪಟ್ಟಂಗೆ ಫಿಸಿಕಲ್ ಮತ್ತು ಎಕ್ಸಾಮ್ ಫ್ರೀ ಕೋಚಿಂಗ್ ಸ್ಟಾರ್ಟ್ ಆಗಿದೆ. ಫ್ರೀ ಕೋಚಿಂಗ್ ಅಲ್ಲಿ ಅಂದ್ರೆ ಎಕ್ಸಾಮ್ಗೆ ಮತ್ತು ಫಿಸಿಕಲ್ಗೆ ಯಾವುದೇ ರೀತಿಯಾಗಿ ಚಾರ್ಜಸ್ ಇರಲ್ಲ. ಕೇವಲ ಊಟ ಮತ್ತು ರೂಮಿಗೆ ಮಾತ್ರ ಅಮೌಂಟ್ ಚಾರ್ಜಸ್ ತಗೋತಾ ಇದ್ವಿ. ಲೇಡೀಸ್ ಮತ್ತು ಬಾಯ್ಸ್ ಇಬ್ಬರಿಗಿದೆ, ನೋಡ್ಕೋಬಹುದು. ಲೇಡೀಸು ಇದ್ದಾರೆ, ಬಾಯ್ಸು ಇದ್ದಾರೆ. ಕೋಚಿಂಗ್ ಸ್ಟಾರ್ಟ್ ಆಗಿದೆ. ಫೈವ್ ಕಿಲೋಮೀಟರ್ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಮತ್ತೆ ಇನ್ನೊಂದು ಸ್ನೇಹಿತರೆ, ಯಾರಾದ್ರೂ ವಿಡಿಯೋ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಜೈ ಹಿಂದ್. ರೆಡಿನಾ? ಜೋಶಿಲ್ಲ. ಬೋಲೋ ಭಾರತ್ ಮಾತಾ ಕಿ. ಕಾವಿಲ್ಲ ಒಳಗಡೆ, ಕಾವಿಲ್ಲ, ಬೆಂಕಿಲ್ಲ, ಹಸಿವಿಲ್ಲ. ಫೈವ್ ಕಿಲೋಮೀಟರ್ ಹೊಡ್ಯಾಕ್ ತಾಕತ್ ಬೇಕಾ? ಎಷ್ಟು ಮಂದಿ ಕಡೆ ಆಯ್ತು? ಇಪ್ಪತ್ತೊಂದು. ಯಾರಿದ್ರಿ ಇಪ್ಪತ್ತೊಂದರಾಗ? ಮನುಷ್ಯ ಆಗಲ್ಲ ಅಂದ್ರೆ ಪ್ರಯತ್ನ ಪಡಂಗಿರ್ಬೇಕು. ಆಗಲ್ಲ ಹಿಂಗ್ ಓಡಾತಾರ. ಆಗತ್ತಾ? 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 ಬೋಲೋ ಭಾರತ್ ಮಾತಾ ಕಿ. ರೆಡಿನಾ? ಆನೆ bar set go. Ladies go, ladies shoot, ready shoot, dress. ಹೆಜ್ಜೆ ಇಡ್ತಾರೆ, ಕಂಟಿನ್ಯೂ ಆಗಿ ಹೆಜ್ಜೆ, ಕಂಟಿನ್ಯೂ ಆಗಿ ಹೆಜ್ಜೆ. ಗುಡ್ ಗುಡ್, ಚೆನ್ನಾಗಿದೆ ಚೆನ್ನಾಗಿದೆ. ಸ್ನೇಹಿತರೆ, ಫೈವ್ ಕಿಲೋಮೀಟರ್ ರೇಸ್ ನಡೀತಾ ಇದೆ, ನೋಡ್ಬೋದು ನೀವೆಲ್ಲ. ಟೋಟಲ್ ಹಂಡ್ರೆಡ್ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಅಟೆಂಡ್ ಮಾಡಿದ್ದಾರೆ. ನೋಡೋಣ ಯಾರು ಫಸ್ಟ್ ಬರ್ತಾರೆ ಅಂತ ತಿಳ್ಕೊಂಡು ಹೋಗ್ತಾರೆ, ಟೋಕನ್ ತಗೋತಾರೆ ಸ್ನೇಹಿತರೆ. ಟೋಕನ್ ತಗೊಂಡು ರಿಟರ್ನ್ ಬರ್ತಾರೆ. ಯಾಸ್, ಹೆಜ್ಜೆ ಚೆನ್ನಾಗಿದ್ದಾವೆ, ಹೆಜ್ಜೆ ಚೆನ್ನಾಗಿದೆ. ಯಾಸ್, ಬರ್ಲಿ. Super super. ಸ್ನೇಹಿತರೆ, ನೋಡ್ಕೋಬಹುದು, ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ ಓಡ್ತಾ ಇದ್ದಾರೆ. ಪ್ರತಿಯೊಬ್ರು ತುಂಬಾ ಕಾನ್ಫಿಡೆನ್ಸ್ ಜೊತೆ ಇದ್ದಾರೆ. ಯಾಸ್ ಸೋಲ್ಜರ್, ಸೂಪರ್ ಆಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ. ಯಾಸ್, ಅಟೆಂಡ್ ಮಾಡ್ರಿ ಕಂಪಲ್ಸರಿ ಆಗಿ. ಯಾರು ಸ್ಲೋ ಮಾಡ್ಬೇಡ್ರಿ. ಯಾರು ಹೆಜ್ಜೆ ಹೆಜ್ಜೆ ಒಂದೇ ಲೆವೆಲ್ ಕಂಟಿನ್ಯೂ ಆಗಿ ಹೆಜ್ಜೆ ಕೇಳ್ರಿ. Bus super super super, well well, ಚೆನ್ನಾಗಿದೆ. ಯಾ ಸೂಪರ್ ಸ್ನೇಹಿತರೆ, ಸೂಪರ್ ಆಗಿದೆ, ಚೆನ್ನಾಗಿದೆ, ಬಿಡಬಾರ್ದು.
ಆ ಸ್ನೇಹಿತರೆ, ಫೈವ್ ಕಿಲೋಮೀಟರ್ ಎಕ್ಸಾಮ್ ರನ್ನಿಂಗ್ ನಡೀತಾ ಇದೆ, ನೋಡ್ಕೋಬಹುದು ನೀವೆಲ್ಲ. ಬರ್ತಾ ಇದ್ರೆ ಅವರಿಗೆಲ್ಲ ನಾವು ಟೋಕನ್ ಕೊಡ್ತಾ ಇದೀವಿ. ಟೋಕನ್ ತಗೊಂಡು ಅವ್ರೇನು ಎರಡೂವರೆ ಕಿಲೋಮೀಟರ್ ಆಗಿದೆ ಇದು. ಮತ್ತೆ ಟೋಕನ್ ಹೋಗಿ ರಿಟರ್ನ್ ಸಬ್ಮಿಟ್ ಮಾಡ್ತಾರೆ, ಟೋಕನ್ ಹೋಗಿ ರಿಟರ್ನ್ ಸಬ್ಮಿಟ್ ಮಾಡ್ತಾರೆ ಸ್ನೇಹಿತರೆ, ನೋಡ್ಕೋಬಹುದು. ಕಂಪ್ಲೀಟ್ ಆಗಿ ಫಸ್ಟ್ ಕ್ಯಾಂಡಿಡೇಟ್ ಟೋಕನ್ ಅನ್ನು ತಗೊಂಡಿದ್ದಾರೆ. ಅದೇ ರೀತಿಯಾಗಿ ಅಲ್ಲಿ ನೋಡ್ಬೋದು ನೀವೆಲ್ಲ, ಅಲ್ಲಿ ಕ್ಯಾಂಡಿಡೇಟ್ ಬರ್ತಾ ಇದ್ದಾರೆ. ಅಂದ್ರೆ ಯಾರೊಬ್ಬ ಟಾಪರ್ಸ್ ಬಂದಿದ್ದಾನೆ, ಅದೇ ರೀತಿಯಾಗಿ ಅವರೆಲ್ಲ ಬರ್ತಾ ಇದ್ದಾರೆ, ಬರ್ತಾರೆ. ಪ್ರತಿಯೊಬ್ರು ಟೋಕನ್ ಪ್ರತಿಯೊಬ್ರು ಟೋಕನ್ ಕೊಡ್ತಾರೆ, ಮತ್ತೆ ಟೋಕನ್ ಅನ್ನು ತಗೊಂಡು ಹೋಗ್ತಾ ಇರ್ತಾರೆ. ಎಸ್, ಮೂರ್ ಜನ ಟೋಕನ್ ಕೊಡಾಕಿದೀವಿ. ಬಾ ಸಂಗಮೇಶ್, ಬಾ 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 ಬಾ. Yes yes, good good, very good very good very good very good very good, super, very good very good. ಬಾ ಮಹೇಶ್, ಬಾ ಬಾ, ಚೆನ್ನಾಗಿದೆ ಮಹೇಶ್, ಬಾ, ಸೂಪರ್. ಟಿ ಶರ್ಟ್ ಕಳ್ಳಾರ್ಕ ಸಾಧನೆ ಮಾಡಿದೆ. ಅಂತ ಇಪ್ಪತ್ತು ಮಂದಿ ಹೊಡ್ಕೊಂಡು ಹೋಗಿ ಎಷ್ಟು? ಎಸ್, ನಡಿ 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 ಬೇಗ. ಎಸ್, ಸೂಪರ್ ಮಾಡಿ. ಮತ್ತೆ ಎಸ್ ಎಸ್ ಸಿ ಜಿ ಡಿಗೆ ಮತ್ತು ಆರ್ಮಿ ಅಗ್ನಿವೀರ್ ಜಿ ಡಿಗೆ ಫಿಸಿಕಲ್ ಮತ್ತು ಎಕ್ಸಾಮ್ ಕೋಚಿಂಗ್ ಪ್ರಾರಂಭವಾಗಿದೆ. ಕೋಚಿಂಗ್ಗೋಸ್ಕರ ಎಸ್ Soldier Career Academy ಸಂಪರ್ಕಿಸಿ. ಜೈ ಹಿಂದ್. ಸ್ನೇಹಿತರೆ, ಫೈವ್ ಕಿಲೋಮೀಟರ್ ಎಕ್ಸಾಮ್ ರನ್ನಿಂಗ್ ಹೋಗಿ ಟೋಕನ್ ತಗೊಂಡು ಎಲ್ಲಾ ಸ್ಟೂಡೆಂಟ್ ಬಂದಿದ್ದಾರೆ, ಬರ್ತಾ ಇದ್ದಾರೆ, ನೋಡ್ಕೋಬಹುದಲ್ಲ, ಬರ್ತಾ ಇದ್ದಾರೆ ನೋಡಿ. ಫಸ್ಟ್ ಸೆಕೆಂಡ್ ಥರ್ಡ್ ಯಾರು ಇದಾರೆ ಬರ್ತಾ ಇದ್ದಾರೆ, ನೋಡ್ಕೋಬಹುದು ಸ್ನೇಹಿತರೆ ನೀವೆಲ್ಲ. ನೋಡೋಣ ಫಸ್ಟ್ ರೌಂಡ್ ಟೈಮ್ ಏನಾಗತ್ತ ನೋಡೋಣ ಸ್ನೇಹಿತರೆ. ಎಸ್, ಗುಡ್, ನೋಡ್ಕೋಬಹುದು. ಎಸ್, ಹದಿನೇಳು ಐವತ್ಮೂರು. ನೆಕ್ಸ್ಟ್ ನೋಡ್ಕೋಬಹುದು, ಬರ್ಬೋದು. ಎಸ್, ಸೂಪರ್ ಸೂಪರ್, ಚೆನ್ನಾಗಿದೆ ಚೆನ್ನಾಗಿದೆ. ಹತ್ತೊಂಬತ್ತಾರು. ಬಾ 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 ಬಾ. ಏ ಟೋಕನ್ ಇಸ್ಕೋರು, ಟೋಕನ್ ಇಸ್ಕೋ. ಹತ್ತೊಂಬತ್ತು ಇಪ್ಪತ್ಮೂರು. ಸ್ಪೇರ್ ಸ್ಪೇರ್ ಸ್ಪೇರ್. ಸ್ನೇಹಿತರೆ ನೋಡ್ಕೋಬಹುದು, ಹತ್ತೊಂಬತ್ತು ಇಪ್ಪತ್ಮೂರು. ಆ ಹತ್ತೊಂಬತ್ತು ಇಪ್ಪತ್ತೆಂಟು. Super super Akash, super super. ಹತ್ತೊಂಬತ್ತು ಮೂವತ್ತೆರಡು. ಸೂಪರ್. ಎಸ್, ಚೆನ್ನಾಗಿದೆ. ಕಡಿಮೆ ಕಡಿಮೆ ಮುಕ್ಕೋರಿ. ಇದೀವಿ ಫೈವ್ ಕಿಲೋಮೀಟರ್ ರೇಸ್ ಕಂಪ್ಲೀಟ್ ಮಾಡಿದೀವಿ. ಟೋಟಲ್ ಹಂಡ್ರೆಡ್ ಜನ ಫೈವ್ ಕಿಲೋಮೀಟರ್ ರೇಸ್ ಅನ್ನು ಓಡಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಎಲ್ಲರೂ ಒಳ್ಳೆ ಸಮಯದಲ್ಲಿ ಫೈವ್ ಕಿಲೋಮೀಟರ್ ರೇಸ್ ಅನ್ನು ಕಂಪ್ಲೀಟ್ ಮಾಡಿದ್ದಾರೆ. ನೋಡ್ಕೋಬಹುದು. ಫಸ್ಟ್ ಸೆಕೆಂಡ್ ಥರ್ಡ್ ಯಾರು ಅಂತ ತೆಗೋಣ ನೋಡಿ. Five kilometre race first candidate ಹದಿನೇಳು ನಿಮಿಷ ಮೂವತ್ತೈದು ಸೆಕೆಂಡ್ ಒಳಗಡೆ ಬಂದಿದ್ದಾನೆ. ಚಪ್ಪಾಳೆ ಸಚಿನ್, ಚಪ್ಪಾಳೆ ಜೋರ್ಜೆ. ಬೋಲೋ ಭಾರತ್ ಮಾತಾ ಕೆ ಮಾತಾ ಕೆ. ಸ್ನೇಹಿತರೆ, ಫೈವ್ ಕಿಲೋಮೀಟರ್ ಅಲ್ಲಿ ಫಸ್ಟ್ ಕ್ಯಾಂಡಿಡೇಟ್ ಹದಿನೇಳು ನಿಮಿಷ ಮೂವತ್ತೈದು ಸೆಕೆಂಡ್ ಒಳಗಡೆ ಬಂದಿದ್ದಾನೆ. ಸೆಕೆಂಡ್ ಕ್ಯಾಂಡಿಡೇಟ್ ಹದಿನೆಂಟು ನಿಮಿಷ ಒಳಗಡೆ ಬಂದಿದ್ದಾನೆ ಸ್ನೇಹಿತರೆ. ಚಪ್ಪಾಳೆ ಸಂಗಮೇಶ್, ಚಪ್ಪಾಳೆ ಜೋರ್ ಕೆ ಸಾಥ್. ಎಸ್ ಸ್ನೇಹಿತರೆ, ಸೆಕೆಂಡ್ ಕ್ಯಾಂಡಿಡೇಟ್ ಹದಿನೆಂಟು, ಥರ್ಡ್ ಕ್ಯಾಂಡಿಡೇಟ್ ಹದಿನೆಂಟು ನಿಮಿಷ ಇಪ್ಪತ್ತು ಸೆಕೆಂಡ್ ಒಳಗಡೆ ಬಂದಿದ್ದಾನೆ. ಅವರಿಗೂ ಜೋರ್ ಚಪ್ಪಾಳೆ ಕೆ ಸಾಥ್.
ಕಂಗ್ರಾಚುಲೇಷನ್, ಕಂಗ್ರಾಚುಲೇಷನ್ ಸ್ನೇಹಿತರೆ ಇವರಿಗೆಲ್ಲ. ಯಾಕಂದ್ರೆ ಛಬ್ಬೀಸ್ ಜನವರಿ ಗಣರಾಜ್ಯೋತ್ಸವ ಸಂಬಂಧಪಟ್ಟಂಗೆ ನಾವು ಕಾಂಪಿಟೇಷನ್ ಇಡೋ ಕಡೆಯಿಂದ ಅವತ್ತಿನ ದಿನ ಎಲ್ಲ ಪ್ರೈಸಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅವತ್ತಿನ ದಿನನೂ ವಿಡಿಯೋ ನಾವು ಕನ್ಸಿಡರ್ ಮಾಡ್ತೀವಿ. ಎಲ್ಲ ತುಂಬಾ ಚೆನ್ನಾಗಿ ಓಡಿದ್ದಾರೆ. ಮತ್ತೆ ಇದನ್ನ ಬಿಟ್ಟು ಎಲ್ಲ ಲೇಡೀಸ್ ಆಯ್ತು, ಬಾಯ್ಸ್ ಆಯ್ತು, ಎಲ್ರೂ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನೊಂದ್ ಏನಂತಂದ್ರೆ ಪೇಷನ್ಸ್ ಕೆ ಪ್ರತಿಯೊಬ್ರು ಕಂಪ್ಲೀಟ್ ಮಾಡಿದ್ದಾರೆ ಸ್ನೇಹಿತರೆ. ಆ ಫೈವ್ ಕಿಲೋಮೀಟರ್ಸ್ ಅಲ್ಲಿ ಬಾಯ್ಸ್ ಅಲ್ಲಿ ಯಾರಾಗಿದ್ದಾರೆ ಅಂತ ನೀವು ನೋಡಿದ್ರಿ. ಅದೇ ರೀತಿಯಾಗಿ ಲೇಡೀಸ್ ಅಲ್ಲಿ ಫಸ್ಟ್ ಮತ್ತೆ ಸೆಕೆಂಡ್ ಓಡಿದ್ದಾರೆ. ಅವರಿಗೆಲ್ಲ ಚಪ್ಪಾಳಿಕೆ ಸಾಥ್. ಮೊದಲನೇ ಸ್ನೇಹಿತರೆ ಅಶ್ವಿನಿ ಓಡಿ ಲೇಡೀಸ್ ಅಲ್ಲಿ ಪ್ರಥಮ ಸ್ಥಾನ ತಗೊಂಡಿದೆ. ಅದೇ ರೀತಿಯಾಗಿ ರಕ್ಷಿತಾ ಎರಡನೇ ಸ್ಥಾನ. ಚಪ್ಪಾಳೆ. ಯಾಕಂದ್ರೆ ಇವರೆಲ್ಲ ಬಾಯ್ಸಿಗೂ ಕಾಂಪಿಟೇಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವೆಲ್ಲ. ಯಾಕಂದ್ರೆ ನೆಕ್ಸ್ಟ್ ನಾಳೆ ಹದಿನಾರು ಮೀಟರ್ ಅಲ್ಲಿ ನೀವೆಲ್ಲ ವಿಡಿಯೋದಲ್ಲಿ ನೋಡ್ಬೋದು ಹೆಂಗ್ ರೀತಿಯಾಗಿ ಓಡಿದಾರೆ. ವಿಡಿಯೋದಲ್ಲಿ ಹಾಕಿದ್ವಿ ನಾವು, ನೋಡ್ಕೋಬಹುದು. ಎಲ್ಲ ನಮ್ ಕಡೆಯಿಂದ ತುಂಬಾ ಕಾಂಗ್ರಾಚುಲೇಷನ್. ಬೋಲೋ ಭಾರತ್ ಮಾತಾ ಕಿ ಮಾತಾ ಕಿ ಜೈ ಹಿಂದ್.